ಆತ್ಮೀಯ ಪ್ರೀತಿ ತುಂಬಿದ ಮುದ್ದು ವಿದ್ಯಾರ್ಥಿಗಳಿಗೆ ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ BGS Spardha Academy ಗೆ ಸ್ವಾಗತ, ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಭಾಳಷ್ಟು ವಿದ್ಯಾರ್ಥಿಗಳು ನಿರೀಕ್ಷೆ ಮಾಡ್ತಾ ಇದ್ರಿ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ B.COM ಪ್ರಥಮ ಸೆಮಿಸ್ಟರ್ನ ಪಠ್ಯಕ್ರಮವನ್ನು ಪರಿಚಯಿಸಿ ಕೊಡಿ ಅಂತ. ಇಲ್ಲಿ ಬಿ.ಕಾಮ್ನ ಸಿಲೆಬಸನ್ನು ನಾನಿಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಬೇಸಿಕ್ ಕನ್ನಡ ವಿಷಯ 2025-26ನೇ ಸಾಲಿನ SCP ಪಠ್ಯಕ್ರಮಕ್ಕೆ ಅನುಗುಣವಾದ ಪಠ್ಯಕ್ರಮ ಇಲ್ಲಿ ಈ ಹೊತ್ತಿನ ದಿನ ಚರ್ಚೆ ಮಾಡುತ್ತಾ ಸಾಗೋಣ. ಅದಕ್ಕಿಂತ ಪೂರ್ವದಲ್ಲಿ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂಬರುವ ವಿಡಿಯೋಗಳಲ್ಲಿ ಈ ಎಲ್ಲ ಪಾಠಗಳ ಮತ್ತು ಗದ್ಯ ಪದ್ಯಗಳ ನೋಟ್ಸನ್ನು ತಯಾರಿಸಿ, ಪ್ರಶ್ನೋತ್ತರಗಳನ್ನು ತಯಾರಿಸಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗೆ ಒಟ್ಟು 5 ಘಟಕಗಳನ್ನು ಇಟ್ಟಿದ್ದಾರೆ. ಘಟಕ 1 ಕನ್ನಡ ನಾಡು ನುಡಿ ಪ್ರಜ್ಞೆ, ಘಟಕ 2 ಹಣ ಅಂತಿದೆ, ಘಟಕ 3 ವೈಚಾರಿಕತೆ, 4 ಬಹುಶಿಸ್ತೀಯ ಅರಿವು, 5 ಕೌಶಲ್ಯ ಕನ್ನಡ. ಹೀಗೆ 5 ರೀತಿಯಾಗಿ ಇಲ್ಲಿ ನೀವು ಅಧ್ಯಯನ ಮಾಡ್ತೀರಿ. ಅದರೊಂದಿಗೆ ಪ್ರತಿ ಘಟಕದಲ್ಲಿ ಒಂದೊಂದು ಉಪಘಟಕಗಳನ್ನು ಕೂಡ ನೀವು ಅಧ್ಯಯನ ಮಾಡುತ್ತಾ ಹೋಗುತ್ತೀರಿ. ಹಾಗೆ ಈ B.COM ಪ್ರಥಮ ಸೆಮಿಸ್ಟರ್ಗೆ ಇರುವಂಥ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ ಎಂಬುದನ್ನು ಕೂಡ ಇಲ್ಲಿ ನಂತರದಲ್ಲಿ ಚರ್ಚೆ ಮಾಡ್ತೇನೆ. ಈಗ ನಿಮ್ಮ ಈ ಪಠ್ಯಕ್ರಮ ಅಥವಾ ಪರಿವಿಡಿ ಹೀಗಿದೆ. ಕನ್ನಡ ನಾಡು ನುಡಿ ಪ್ರಜ್ಞೆಯ ಮೇಲೆ, ಈ ಪರಿಕಲ್ಪನೆಯ ಮೇಲೆ 3 ಘಟಕಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಒಂದು ಬನವಾಸಿಯ ವರ್ಣನೆ, ಪಂಪಕವಿ ವಿರಚಿತ ಬನವಾಸಿಯ ವರ್ಣನೆ. ನಂತರ 2 ಕನ್ನಡಕ್ಕೊಂದು ಹೊಸ ಚಳುವಳಿ, ಗೋಪಾಲಕೃಷ್ಣ ಅಡಿಗವರು ಬರೀತಾರೆ ಕನ್ನಡಕ್ಕೊಂದು ಹೊಸ ಚಳುವಳಿ. ಕುಮಾರವ್ಯಾಸ ಅತ್ಯಂತ ಸುಂದರವಾದ ಪದ್ಯ, ಕುಮಾರವ್ಯಾಸನ ಬಗ್ಗೆ ಕುವೆಂಪು ಅವರು ಬರೆದ ಪದ್ಯ. ಹೀಗೆ ಒಂದನೆಯ ಘಟಕದಲ್ಲಿ 3 ಉಪಘಟಕಗಳನ್ನು ಅಧ್ಯಯನಿಸ್ತೀವಿ. ಇದಾದಮೇಲೆ ನಂತರ ಬರೋದು ಹಣ. ಹಣ ಅನ್ನುವಂಥ ಪರಿಕಲ್ಪನೆಯ ಮೇಲೆ ಇಲ್ಲಿ 3 ಘಟಕಗಳನ್ನು ನಮಗೆ ಪರಿಚಯಿಸಿದ್ದಾರೆ.
4 ಕುರುಡು ಕಾಂಚಾಣ, ಬೇಂದ್ರೆಯವರ ಒಂದು ಅದ್ಭುತವಾದ ಪದ್ಯ. ನಂತರ ದಾನ ಪದ್ಧತಿ, ಸರ್ವಜ್ಞ ಕವಿಯ ದಾನ ಪದ್ಧತಿ. ನಂತರ ಉಪಭೋಗವಾದ ಮೂಲ ಆಶೀಶ್ ನಂದಿ ಮತ್ತು ಅನುವಾದಕ KV Akshar ಇವರು ಬರೆದ ಉಪಭೋಗವಾದ. ಹೀಗೆ ಎರಡನೆಯ ಘಟಕದಲ್ಲಿ ಒಟ್ಟು 3 ಘಟಕಗಳನ್ನು ನೀವು ಅಧ್ಯಯನ ಮಾಡ್ತೀರಿ. ನಂತರ ಘಟಕ 3 ವೈಚಾರಿಕತೆಯ ಪರಿಕಲ್ಪನೆಯ ಮೇಲೆ ಸೌಂದರ್ಯ ಮತ್ತು ಮೈಬಣ್ಣ, ರಾಮ್ ಮನೋಹರ್ ಲೋಹಿಯಾ ಅವರು ಬರೆದ ಸೌಂದರ್ಯ ಮತ್ತು ಮೈಬಣ್ಣ. ಎರಡನೆಯ ಘಟಕ ಸೌಂದರ್ಯ ಮತ್ತು ಮೈಬಣ್ಣ. 8 ವೆಂಕಟಿಗನ ಹೆಂಡತಿ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬರೀತಾರೆ. ಅತ್ಯಂತ ಸುಂದರವಾದ ಚಿಕ್ಕ ಕತೆ ವೆಂಕಟಿಗನ ಹೆಂಡತಿ. ಅದಾದಮೇಲೆ 9 ಗುಲಾಬಿ ಟಾಕೀಸ್, ವೈದೇಹಿಯವರು ಬರೆದ ಒಂದು ಕಥಾಸಾರ, ವೈದೇಹಿಯ ಕಥಾಸಾರ ಗುಲಾಬಿ ಟಾಕೀಸ್. ನಂತರ ಬಹುಶಿಸ್ತೀಯ ಅರಿವು ಘಟಕ 4ರಲ್ಲಿ ಅಧ್ಯಯನ ಮಾಡ್ತೀವಿ. ಬಹುಶಿಸ್ತೀಯ ಅರಿವು. ಇಲ್ಲಿ ನದಿಯ ಹಾದಿಯೊಳಗೆ ಸಿ ಬಸವಲಿಂಗಯ್ಯ ಅವರು ಬರೆದ ನದಿಯ ಹಾದಿಯೊಳಗೆ ಅಂತಿದೆ. ಕೊನೆಯದಾಗಿ ಘಟಕ 5, ಇಲ್ಲಿ ಕೌಶಲ್ಯ ಕನ್ನಡ ಅಥವಾ ಆಡಳಿತ ಕನ್ನಡದ ಬಗ್ಗೆ ಅಧ್ಯಯನ ಮಾಡ್ತೀವಿ. ಇಲ್ಲಿ ಪತ್ರದ ವಿಧಗಳು, ಅದರಲ್ಲಿ ಖಾಸಗಿ ಪತ್ರ, ಅರೆ ಸರ್ಕಾರಿ ಪತ್ರ, ಸರ್ಕಾರಿ ಪತ್ರ ಮಾದರಿಗಳನ್ನು ಇಲ್ಲಿ ಚರ್ಚೆ ಮಾಡ್ತೇವೆ. ಅದಾದಮೇಲೆ ಸರ್ಕಾರದ ಆದೇಶಗಳು, ಸುತ್ತೋಲೆ, ಅಧಿಸೂಚನೆಯ ಮಾದರಿಗಳನ್ನು ಕೂಡ ಇಲ್ಲಿ ಅಧ್ಯಯನ ಮಾಡ್ತೀವಿ. ನಂತರ 13 ವಾಣಿಜ್ಯ ವ್ಯವಹಾರದ ಪತ್ರಗಳು ಹಾಗೂ ಅಧ್ಯಯನದ ವರದಿಗಳನ್ನು ಕೂಡ ಇಲ್ಲಿ ತಯಾರಿಸ್ತೀವಿ. ಇಷ್ಟು ನಿಮ್ಮ ಈ ಪ್ರಥಮ ಸೆಮಿಸ್ಟರ್ B.COMನ ಪ್ರಥಮ ಸೆಮಿಸ್ಟರ್ಗೆ ಇರುವಂಥ ಅಚ್ಚುಕಟ್ಟಾದ SCP ಮಾದರಿಯ ಪಠ್ಯಕ್ರಮವನ್ನು ಇಲ್ಲಿ ನೋಡ್ತಾ ಇದ್ದೀರಿ. ಇನ್ನು ಮುಂದೆ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ಹೇಗಿದೆ, ಯಾವ ಯಾವ ಘಟಕದ ಮೇಲೆ ಯಾವ ಯಾವ ಪ್ರಶ್ನೆಗಳನ್ನು ಕೇಳ್ಬೋದು, ಅದನ್ನು ಕೂಡ ಇಲ್ಲಿ ಚರ್ಚೆ ಮಾಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ ಹೀಗಿದೆ ನೋಡಿ. ನಿಮಗೆ ಅವಧಿ 3 ಗಂಟೆಗಳ ಅವಧಿ ಇದೆ. ನೀವು ನಾಳೆ ಸೆಮಿಸ್ಟರ್ ಪರೀಕ್ಷೆಯನ್ನು ಬರೆಯುವಾಗ 3 ಗಂಟೆ ಅವಧಿಗೆ 80 ಅಂಕಗಳಿಗೆ ಬರೆಯುತ್ತೀರಿ. ಒಟ್ಟು ಅಂಕಗಳು 80.
ಇಲ್ಲಿ ಪ್ರಶ್ನೆ 1, ಪ್ರಶ್ನೆ 2, ಪ್ರಶ್ನೆ 3, ಪ್ರಶ್ನೆ 4 ಹೀಗೆ ಮುಖ್ಯವಾಗಿ 4 ಮುಖ್ಯ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೋಡಿ, ಇಡೀ ಪಠ್ಯಕ್ಕೆ ಅನ್ವಯಿಸಿ. ಇಡೀ ಪಠ್ಯಕ್ಕೆ ಅಂತಂದರೆ 5 ಘಟಕಗಳಿಗೆ ಅನ್ವಯಿಸಿ. ಇಲ್ಲಿ ಪ್ರಬಂಧ ಮಾದರಿಯ ಪ್ರಶ್ನೆಗಳನ್ನು ಕೇಳ್ತಾರೆ. ದೀರ್ಘ ಉತ್ತರದ ಪ್ರಶ್ನೆಗಳು ಅನ್ಬೋದು. ಇಲ್ಲಿ 1ಕ್ಕೆ 10 ಅಂಕ, 3 ಅಂತಂದರೆ 30, ಒಟ್ಟು 30 ಅಂಕ, 10 ಮೂರಲೇ 30 ಅಂಕ. ಹಾಗಾದರೆ 1ಕ್ಕೆ ನೀವು 10 ಅಂಕ. ಹಾಗಾದರೆ 5 ಪ್ರಶ್ನೆಗಳಲ್ಲಿ ಬೇಕಾದ 3ಕ್ಕೆ ಮಾತ್ರ ಇಲ್ಲಿ ಉತ್ತರಿಸಬೇಕು. 2 ಎಕ್ಸ್ಟ್ರಾ ಕ್ವಶನ್ಗಳಿರ್ತವೆ. ಹಾಗಾಗಿ ಇದನ್ನು ವಿದ್ಯಾರ್ಥಿಗಳು ಗಮನದಲ್ಲಿಟ್ಕೊಂಡು ಉತ್ತರಿಸ್ಬೋದು. ಅಂದರೆ ಪ್ರತಿ ಘಟಕದಿಂದಲೂ ಕೂಡ ಒಂದೊಂದು ಪ್ರಶ್ನೆಗಳು ಇಲ್ಲಿ 10 ಅಂಕದ ಒಂದೊಂದು ಪ್ರಶ್ನೆಗಳು ಬರ್ತವೆ. ಇದಾದ ಮೇಲೆ ಘಟಕ 2 ಟಿಪ್ಪಣಿಯ ರೂಪದ ಪ್ರಶ್ನೆಗಳು ಇರ್ತವೆ. ಒಟ್ಟು 6 ಪ್ರಶ್ನೆಗಳನ್ನು ಇಲ್ಲಿ ಕೊಟ್ಟಿರ್ತಾರೆ. ಅದಕ್ಕೆ 4ಕ್ಕೆ ಉತ್ತರಿಸಬೇಕು. ಇಲ್ಲಿ ಘಟಕ 1, ಘಟಕ 1, ಘಟಕ 2, ಘಟಕ 3, ಘಟಕ 5, 4ನೇ ಘಟಕದ ಮೇಲೆ ಯಾವುದೇ ರೀತಿಯಾದ ಪ್ರಶ್ನೆಗಳು ಇಲ್ಲಿ ಬರೋದಿಲ್ಲ. ವಿದ್ಯಾರ್ಥಿಗಳು ಇದನ್ನು ಗಮನದಲ್ಲಿ ಇಟ್ಕೋಬೋದು. ಹಾಗಾದರೆ ಟಿಪ್ಪಣಿ ಮಾದರಿಯ ಪ್ರಶ್ನೆಗಳನ್ನು ಹೇಗೆ ಬರಿಬೋದು ಅಂತಂದರೆ, ನಿಮ್ಮ ಪಠ್ಯಪುಸ್ತಕದಲ್ಲಿ ಬರುವಂಥ ಘಟಕಗಳ ಪದ್ಯಗಳ ಸಂಕ್ಷಿಪ್ತ ಸಾರಾಂಶವನ್ನು ಕೇಳ್ಬೋದು. ಇಲ್ಲ ಅಂತಂದರೆ ಆ ಕಥೆಗಳ ಸಂಕ್ಷಿಪ್ತ ಸಾರಾಂಶ ಕೇಳ್ಬೋದು, ಪಾತ್ರಗಳ ವೈಶಿಷ್ಟ್ಯತೆಯನ್ನು ಕೇಳ್ಬೋದು. ಇಲ್ಲ ಅಂತಂದರೆ ಕವಿ ಪರಿಚಯದ ಮೇಲೆ ಟಿಪ್ಪಣಿಯನ್ನು ಕೇಳ್ತಾರೆ. ವಿದ್ಯಾರ್ಥಿಗಳು ಕವಿ ಪರಿಚಯವನ್ನು ಇಲ್ಲಿ ರೆಡಿ ಮಾಡ್ಕೋಬೇಕು. ಕವಿ ಪರಿಚಯವನ್ನು ಪಾಯಿಂಟ್ಸ್ ಮಾದರಿಯಲ್ಲಿ ಮಾಡಿಕೊಂಡಿದ್ದೇ ಆದರೆ ನಿಮಗೆ ಅಧಿಕವಾದ ಅಂಕಗಳು ಸಿಗುವ ಸಾಧ್ಯತೆ ಹೆಚ್ಚು. ಅದಕ್ಕೆ 1, 2, 3, 5 ಘಟಕಗಳಿಗೆ ಸಂಬಂಧಿಸಿದ ಟಿಪ್ಪಣಿ ಮಾದರಿಯ ಪ್ರಶ್ನೆಗಳನ್ನು ತಯಾರಿಸಿಕೊಳ್ಳಿ. ಹಾಗೆ ಪ್ರತಿಯೊಂದಕ್ಕೆ 5 ಅಂಕಗಳು, 5 4 20 ಅಂಕಗಳು, ಒಟ್ಟು ಅಂಕಗಳು 20. ಮುಂದೆ ಪ್ರಶ್ನೆ ಸಂಖ್ಯೆ 3, ಸಂದರ್ಭದೊಡನೆ ಸ್ಪಷ್ಟೀಕರಿಸಿ ಅಂತ ಇದೆ. 3ರಲ್ಲಿ ಸಂದರ್ಭದೊಡನೆ ಸ್ಪಷ್ಟೀಕರಿಸಿ. ಇಲ್ಲಿಯೂ ಕೂಡ 1ಕ್ಕೆ 5 ಅಂಕ ಅಂತಹ 3 ಪ್ರಶ್ನೆಗಳನ್ನು ಇಲ್ಲಿ ತಾವು ಉತ್ತರಿಸಬೇಕು. ಒಟ್ಟು ಇಲ್ಲಿ 3ಕ್ಕೆ ಮಾತ್ರ ಉತ್ತರಿಸಬೇಕು. 5 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇಲ್ಲಿಯೂ ಕೂಡ ನೋಡಿ, ಘಟಕ 1, ಘಟಕ 2, ಘಟಕ 3ರಿಂದ ಮಾತ್ರ ಇಲ್ಲಿ ಪ್ರಶ್ನೆಗಳು ಬರ್ತವೆ. ಹಾಗಾದರೆ ಘಟಕ 4 ಮತ್ತು ಘಟಕ 5ಕ್ಕೆ ಯಾವುದೇ ರೀತಿಯಾದ ಪ್ರಶ್ನೆಗಳು ಈ ಸಂದರ್ಭದೊಡನೆ ಸ್ವಾರಸ್ಯ ಪ್ರಶ್ನೆಗಳು ಬರೋದಿಲ್ಲ. ವಿದ್ಯಾರ್ಥಿಗಳು ಈ ಘಟಕಗಳ ಸಂದರ್ಭ ಸ್ವಾರಸ್ಯವನ್ನು ಮಾತ್ರ ತಯಾರಿಸಿಕೊಂಡ್ರೆ ಸಾಕು. ಇಲ್ಲಿಯೂ ಕೂಡ ಒಂದಕ್ಕೆ 5 ಅಂಕ, 5 ಮೂರಲೆ 15 ಅಂಕ, ಒಟ್ಟು ಅಂಕ 15 ಅಂಕಗಳು. ಇದಾದಮೇಲೆ ಪ್ರಶ್ನೆ ಸಂಖ್ಯೆ 4, ಒಂದೇ ವಾಕ್ಯದ 15 ವಸ್ತುನಿಷ್ಠ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಇಲ್ಲಿ ಯಾವುದೇ ರೀತಿಯಾದ ಎಕ್ಸ್ಟ್ರಾ ಕ್ವಶನ್ಗಳು ಇರುವುದಿಲ್ಲ. ನೇರವಾದ 15 ಪ್ರಶ್ನೆಗಳಿಗೆ ನೇರವಾದ ಉತ್ತರಗಳಿರ್ತವೆ, 1 ಅಂಕದ ಉತ್ತರಗಳು. ಇಲ್ಲಿಯೂ ಕೂಡ ಕವಿಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ, ಕವಿ ಪರಿಚಯದ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ, ಕವಿಗಳ ಕಾಲ, ಜನ್ಮಸ್ಥಳ, ಕಾವ್ಯನಾಮ, ಪ್ರಮುಖವಾದ ಕೃತಿಗಳು, ಪ್ರಶಸ್ತಿಗಳನ್ನು ಇಲ್ಲಿ ಕೇಳ್ತಾರೆ. ವಿದ್ಯಾರ್ಥಿಗಳು ಇಷ್ಟು ತಯಾರಿಸ್ಕೋಬೋದು. 15 × 1 = 15, ಒಟ್ಟು ಅಂಕ 15. ಇಷ್ಟು ನಿಮ್ಮ B.COM ಪ್ರಥಮ ಸೆಮಿಸ್ಟರ್ನ ಪಠ್ಯಕ್ರಮ. ಹಾಗೆ ನಿಮ್ಮ ಈ 20 ಅಂಕಗಳನ್ನು ಯಾವ ರೀತಿಯಾಗಿ ವಿಭಾಗಿಸಲಾಗಿದೆ, ಆಂತರಿಕವಾದ 20 ಅಂಕಗಳನ್ನು ಯಾವ ರೀತಿಯಾಗಿ ವಿಭಾಗಿಸಲಾಗಿದೆ ಅನ್ನೋದನ್ನು ನೋಡಿಲ್ಲಿ. 10 ಅಂಕದ ಒಂದು ಆಂತರಿಕ ಪರೀಕ್ಷೆ ಅಥವಾ 2 ಪರೀಕ್ಷೆಗಳನ್ನು ತಯಾರಿಸ್ಕೋಬೋದು. ಅಂದರೆ IA1 IA2 ಅಂತಿದೆಯಲ್ಲ, ಇಂಟರ್ನಲ್ ಅಸೆಸ್ಮೆಂಟ್ 1, ಇಂಟರ್ನಲ್ ಅಸೆಸ್ಮೆಂಟ್ 2, ಅದಕ್ಕೆ ಎರಡೂ ಸೇರಿಸಿ 10 ಅಂಕ, ಒಂದಕ್ಕೆ 5 5 ಹೀಗೆ ಮಾಡ್ಕೋಬೋದು. ಇಲ್ಲಿ ನೋಡಿ, 5 + 5 ಹೀಗೆ ಮಾಡಿಕೊಂಡು ನಂತರ ನಿಯೋಜಿತ ಕಾರ್ಯ ಅಂತಂದರೆ ನಿಮ್ಮ ಅಸೈನ್ಮೆಂಟ್ಗಳಿಗೆ 5 ಅಂಕ, ನಿಮ್ಮ ಹಾಜರಾತಿಗೆ ಅಂದರೆ ನಿಮ್ಮ ಅಟೆಂಡೆನ್ಸ್ಗೆ 5 ಅಂಕ, ಒಟ್ಟು 20 ಅಂಕಗಳನ್ನು ಆಂತರಿಕವಾದ ಅಂಕಗಳನ್ನು ಇಲ್ಲಿ ಹೀಗೆ ವಿಭಾಗಿಸಿದ್ದಾರೆ. ಅಂತಂದರೆ ನಿಮ್ಮ ಮೊದಲನೆಯ ಟೆಸ್ಟ್ಗೆ 5 ಅಂಕ, ಎರಡನೆಯ ಟೆಸ್ಟ್ಗೆ 5 ಅಂಕ, ನಿಮ್ಮ ಅಸೈನ್ಮೆಂಟ್ಗೆ 5 ಅಂಕ, ನಿಮ್ಮ ಅಟೆಂಡೆನ್ಸ್ಗೆ 5 ಅಂಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಇದನ್ನು ನೋಡ್ಕೋಬೋದು. ಇಷ್ಟು ಮಾಹಿತಿ. Thank you.